ದೇಶದಾದ್ಯಂತ ಹೆಚ್ಚುತ್ತಿರುವ ಅತ್ಯಾಚಾರ, ಹಲ್ಲೆ ಪ್ರಕರಣಗಳನ್ನು ಕಡಿವಾಣ ಹಾಕಲು ಕಾನೂನನ್ನು ಬಿಗಿಗೊಳಿಸಬೇಕು. ಒನಕೆ ಓಬವ್ವ ಮಹಿಳಾ ಸಂಘದ ರಾಜ್ಯಾಧ್ಯಕ್ಷೆ ರಾಧಿಕಾ ಸುರೇಶ್ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಒನಕೆ ಓಬವ್ವ ಮಹಿಳಾ ಸಂಘ ಮತ್ತು ಕರ್ನಾಟಕ ಮಹಾಜನಸೇನೆ ಸಂಯುಕ್ತಾಶ್ರಯದಲ್ಲಿ ಒನಕೆ ಓಬವ್ವ ಮಹಿಳಾ ಸಂಘದಲ್ಲಿ ನಡೆದ ರಕ್ಷಾಬಂಧನ ಹಬ್ಬದ ಕಾರ್ಯಕ್ರಮದಲ್ಲಿ ರಾಧಿಕಾ ಸುರೇಶ್ ರವರು ಮಹಿಳೆಯರ ಮೇಲಿನ ಅತ್ಯಾಚಾರ, ಹಲ್ಲೆ, ದೌರ್ಜನ್ಯ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗುತ್ತಿದ್ದು, ಇದನ್ನು ಕಡಿವಾಣ ಹಾಕಲು ಕಾನೂನನ್ನು ಬಿಗಿಗೊಳಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಒನಕೆ ಓಬವ್ವ ಮಹಿಳಾ ಸಂಘ ಮತ್ತು ಕರ್ನಾಟಕ ಮಹಾಜನಸೇನೆಯ ಸಂಘಟನೆಯ ಸಂಯುಕ್ತಾಶ್ರಯದಲ್ಲಿ ರಕ್ಷಾಬಂಧನ ಹಬ್ಬದ ಕಾರ್ಯಕ್ರಮವನ್ನು ಒನಕೆ ಓಬವ್ವ ಮಹಿಳಾ ಸಂಘದ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದು, ನೂರಾರು ಮಹಿಳೆಯರು ಸೇರಿ ಕರ್ನಾಟಕ ಮಹಾಜನಸೇನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಂ ವಿ ಮಂಜುನಾಥ್ರವರು, ಸಂಘಟನೆಯ ಮುಖ್ಯಸ್ಥರಾದ ನಾಗರಾಜ್ರವರು ಹಾಗೂ ವಕೀಲರು ಮತ್ತು ಕಾನೂನು ಸಲಹೆಗಾರರು ಆದ ನವೀನ್ ಕುಮಾರ್ ಅವರು ಸೇರಿದಂತೆ ಇನ್ನಿತರ ಪದಾಧಿಕಾರಿಗಳು ಭಾಗವಹಿಸಿ ರಕ್ಷಾಬಂಧನ ಹಬ್ಬವನ್ನು ಆಚರಿಸಿದ್ದಾರೆ. ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಸೇರಿ ಅಣ್ಣ ತಮ್ಮಂದಿರಿಗೆ ಒಂದು ರಾಖಿಯನ್ನು ಕಟ್ಟುವ ಮುಖಾಂತರವಾಗಿ ರಕ್ಷಾಬಂಧನವನ್ನು ಆಚರಿಸಿ ಅಣ್ಣನಿಗೆ ಶ್ರೇಯಸ್ಸನ್ನು ಕೋರುವ ಸಂಕೇತವಾದ ರಕ್ಷಾಬಂಧನ ಹಬ್ಬವನ್ನು ಒನಕೆ ಓಬವ್ವ ಮಹಿಳಾ ಸಂಘದ ಕಚೇರಿಯಲ್ಲಿ ಕರ್ನಾಟಕ ಮಹಾಜನಸೇನೆಯ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದು, ಮಂಜುನಾಥ್ರವರು ಹಾಗೂ ನಾಗರಾಜ್ರವರು, ಶ್ರೀನಿವಾಸ್ರವರು, ನವೀನ್ರವರು ಸೇರಿದಂತೆ ಇನ್ನಿತರ ಪದಾಧಿಕಾರಿಗಳಿಗೆ ರಕ್ಷಾಬಂಧನ ರಾಖಿ ಕಟ್ಟುವ ಮುಖಾಂತರವಾಗಿ ಆಚರಣೆ ಮಾಡಿದ್ದು, ಇದೇ ಸಂದರ್ಭದಲ್ಲಿ ಮ ರಾಖಿ ಕಟ್ಟಿದ ಸಹೋದರರಿಗೆ ಉಡುಗೊರೆಯನ್ನು ನೀಡಿ ಅಕ್ಷತೆಯನ್ನು ಹಾಕಿ ಆಶೀರ್ವದಿಸುವ ಮೂಲಕ ಶುಭಾಶಯವನ್ನು ಕೋರಲಾಯಿತು. ಈ ಸಂದರ್ಭದಲ್ಲಿ ಒನಕೆ ಓಬವ್ವ ಮಹಿಳಾ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷೆಯಾದ ರಾಧಿಕಾ ಸುರೇಶ್ ಅವರು ಮಾತನಾಡಿ, ಮಹಿಳೆಯರ ಮೇಲಿನ ಅತ್ಯಾಚಾರಗಳು, ದೌರ್ಜನ್ಯ, ಹಲ್ಲೆಗಳು ದಿನೇ ದಿನೇ ಹೆಚ್ಚುತ್ತಿದ್ದು, ಮಹಿಳೆಯರು ಈ ಬಗ್ಗೆ ದೂರನ್ನು ದಾಖಲಿಸಲು ಹಿಂಜರಿಯುತ್ತಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮಲ್ಲಿರುವ ಸಂವಿಧಾನದ ಕಾನೂನನ್ನು ಬಿಗಿಗೊಳಿಸಿ ಅದನ್ನು ಯಥಾವತ್ತಾಗಿ ಜಾರಿ ಮಾಡಿದರೆ ಇಂತಹ ಹಲ್ಲೆಗಳು, ದೌರ್ಜನ್ಯಗಳು ಹಾಗೂ ಅತ್ಯಾಚಾರಗಳಿಗೆ ಕಡಿವಾಣ ಹಾಕದಂತಾಗುತ್ತದೆ. ಆ ನಿಟ್ಟಿನಲ್ಲಿ ಸರ್ಕಾರ ಕ್ರಮವಹಿಸಬೇಕೆಂದು ಒತ್ತಾಯಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ಮಹಾಜನಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಂ ವಿ ಮಂಜುನಾಥ್ ಅವರು ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚಿಸುವ ಮೂಲಕ ಮಹಿಳೆಯರಿಗೆ ಮೀಸಲಾತಿಯನ್ನು, ಹಕ್ಕುಗಳನ್ನು ನೀಡಿದ್ದಾರೆ. ಈಗ ಪ್ರಸ್ತುತ ಮೂವತ್ತ್ಮೂರು ಪರ್ಸೆಂಟ್ ಮಹಿಳೆಯರಿಗೆ ಮೀಸಲಾತಿ ಇದ್ದು ಅದನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಅಲ್ಲದೆ ಎಲ್ಲರಿಗೂ ಕೂಡ ಒಂದೇ ಮತದಾನದ ಹಕ್ಕನ್ನು ನೀಡಿದ್ದಾರೆ. ಸರ್ಕಾರಗಳ ಮುಖಾಂತರವಾಗಿ ಮಹಿಳೆಯರಿಗೆ ಹಲವಾರು ಯೋಜನೆಗಳನ್ನು ರೂಪಿಸಿದ್ದು, ಅದನ್ನು ಎಲ್ಲ ಮಹಿಳೆಯರು ಕೂಡ ಮುಂಜಾಗ್ರತೆಯನ್ನು ವಹಿಸಿ ಅದನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಜೊತೆಗೆ ನಾನು ಒನಕೆ ಓಬವ್ವ ಮಹಿಳಾ ಸಂಘದ ಮುಖಾಂತರವಾಗಿ ಸರ್ಕಾರದಿಂದ ಬರುವ ಎಲ್ಲ ಸೌಲಭ್ಯಗಳು, ಯೋಜನೆಗಳನ್ನು ಮಾಹಿತಿ ನೀಡುತ್ತೇನೆ. ಅದರಂತೆ ಅರ್ಹತೆ ಉಳ್ಳತಕ್ಕಂಥ ಎಲ್ಲ ಮಹಿಳೆಯರು ಕೂಡ ಅರ್ಜಿಗಳನ್ನು ಹಾಕುವ ಮುಖಾಂತರವಾಗಿ ಸರ್ಕಾರದ ಸವಲತ್ತುಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಮಾಹಿತಿ ನೀಡಿದರು.
ಇದೇ ಸಂದರ್ಭದಲ್ಲಿ ಒನಕೆ ಓಬವ್ವ ಮಹಿಳಾ ಸಂಘದ ಕಾನೂನು ಸಲಹೆಗಾರರು ಹಾಗೂ ವಕೀಲರೂ ಆದ ನವೀನ್ ಕುಮಾರ್ ಅವರು ಮಾತನಾಡಿ, ಮಹಿಳೆಯ ಮೇಲಿನ ಅತ್ಯಾಚಾರ ಮಾಡುತ್ತಿರುವುದು, ದೌರ್ಜನ್ಯ ಮಾಡುತ್ತಿರುವುದು, ಹಲ್ಲೆ ಮಾಡುತ್ತಿರುವುದು ಪುರುಷರು. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ತಾಯಿಯೂ ಕೂಡ ತಮ್ಮ ಮಕ್ಕಳಿಗೆ ಮಹಿಳೆಯರ ಮಹತ್ವ, ಅವರ ಮೇಲಿನ ಗೌರವ ಹೆಚ್ಚಿಸುವಂತೆ ಅವರಿಗೆ ತಿಳಿ ಹೇಳಬೇಕು. ಆಗ ಮಾತ್ರ ಮಹಿಳೆಯರ ಮೇಲಿನ ಅತ್ಯಾಚಾರ, ದೌರ್ಜನ್ಯಕ್ಕೆ ಕಡಿವಾಣ ಹಾಕಿದಂತಾಗುತ್ತದೆ ಎಂದು ಕರೆ ನೀಡಿದರು.
ಈಗಿನ ಇದರಲ್ಲಿ ತುಂಬಾ ಮಹಿಳೆಯರ ಮೇಲೆ ಅತ್ಯಾಚಾರ, ಹೊಡೆದಾಟ, ತುಂಬಾ ಮನೇಲಿ ಕುಡ್ಕೊಂಬಂದ್ ಗಂಡದಿರ್ದೇ ಜಾಸ್ತಿ ಗಲಾಟೆ ಅಲ್ವಾ? ಹೆಣ್ಣ ಅಂದ್ರೆ ಅಷ್ಟೊಂದಿಲ್ಲ, ಕೆಲವ್ರ ಕಡೆ ಪಾಪ ಅವ್ರಿಗೆ ಹೇಳ್ಕೊಳಕ್ಕೂ ಆಗ್ದಿರೋ ಅಂತ ಪರಿಸ್ಥಿತಿ. ಆದ್ರೆ ಕಾನೂನಲ್ಲಿ ಏನ ಇನ್ನೂ ಸ್ವಲ್ಪ ಬಿಗಿ ಬಂದೋಬಸ್ತು ಮಾಡಿ ಅವ್ರಿಗೆ ಒಳ್ಳೆ ರೀತಿ ರಕ್ಷಣೆ ಕೊಡೋ ರೀತಿ ಸರ್ಕಾರಕ್ಕೆ ನಾನು ಕೇಳ್ಕೊಳ್ಳೋದಿಷ್ಟೇ. ಎಲ್ಲಾ ಕಡೆ ಹೆಣ್ಮಕ್ಳಿಗೆ ತುಂಬಾ ದೌರ್ಜನ್ಯ ಆಗ್ತಿದೆ. ಆದ್ರಿಂದ ಅವ್ರಿಗೆ ಕಾನೂನು ರೀತಿಲಿ ಬಂದೋಬಸ್ತ್ ಮಾಡ್ಬೇಕು. ಮತ್ತೆ ಇನ್ನೊಂದು ಮುಖ್ಯವಾಗಿ ಅಂದ್ರೆ ಗಂಡು ಮಕ್ಳಿಗೆ ಆ ಈಗ ಸಾರ್ ಹೇಳಿದ್ರು, ನಾವೇ ಮನೆಯಲ್ಲೇ ಫಸ್ಟ್ ಮೊದಲನೇ ಗುರುಗಳು. ಮಕ್ಳು ಗಂಡ್ ಮಕ್ಳಿಗೆ ಹೆಣ್ಮಕ್ಳು ಅಂದ್ರೆ ಏನು, ಅವ್ರಿಗೆ ಏನ್ ಬೆಲೆ ಕೊಡ್ಬೇಕು ಅಂತ ನಾವ್ ಕಲ್ಸ್ಬೇಕು. ಇವತ್ತಿಂದ ನಾವ್ ಕಲ್ಸಿದ್ರೆ ದೊಡ್ಡವರಾದಾಗ ಅವ್ರು ದೊಡ್ಡ ಪ್ರಜೆ ಆಗ್ತಾರೆ, ಒಳ್ಳೆ ಪ್ರಜೆ ಆಗ್ತಾರೆ. ಒಂದ್ ಹೆಣ್ಮಕ್ಳು ಸ್ಥಾನಮಾನ ಕೊಡಕ್ ಅವರು ಮುಂದಾಗ್ತಾರೆ. ಯಾಕೆಂದ್ರೆ ಎಲ್ಲಾರು ಒಂದೇ ರೀತಿ ಇರಲ್ಲ, ಎಲ್ಲಾರು ಕೆಟ್ಟವರಲ್ಲ, ಎಲ್ಲಾರು ಒಳ್ಳೆಯವರಲ್ಲ. ಆದ್ರಿಂದ ಏನ್ ಹೇಳ್ತೀನಿ ಅಂದ್ರೆ, ಈಗ ಸಣ್ಣ ಮಕ್ಳು ಓದ್ತಾ ಇರೋ ಮಕ್ಳಿಗೆ ಗಾಂಜಾ ಸರ್, ಇದೊಂದು ನೋಟ್ ಮಾಡ್ಕೊಳ್ಳಿ ಸರ್. ನಾನು ಯಾಕೆಂದ್ರೆ ಪಾಪ ಪ್ರತಿ ಒಂದು ಮನೆಯಲ್ಲಿ ಗಾಂಜಾ ಗಾಂಜಾ ಇಂದ ಎಷ್ಟು ಏಟಾಗ್ತಾ ಇದೆ ಅಂದ್ರೆ, ತಂದೆ ತಾಯಿ ಅಂತ ನೋಡ್ತಾ ಇಲ್ಲ, ಅಕ್ಕ ತಂಗಿ ಅಂತ ನೋಡ್ತಾ ಇಲ್ಲ. ಗಾಂಜಾ ಇಂದಾನೆ ತುಂಬಾ ಸಂಸಾರಗಳು ಕೆಟ್ಟೋಗಿದೆ. ತಂದೆ ತಾಯಿ ನೋಡಿತಾರೆ ಮಕ್ಳುಗಳು. ಈಗ ಆ ಮಕ್ಳಿಗೆ ಅವರು ಈಗ ಯಾರಿಗಾರ ಹೇಳಿ ಒಡ್ಸಕ್ಕೂ ಆಗ್ತಿಲ್ಲ, ಇಲ್ಲ ಕಾನೂನು ಕೈಗೂ ಕೊಡಕ್ ಆಗ್ತಿಲ್ಲ, ಆ ತರ ಆಗಿದೆ. ದಯವಿಟ್ಟು ನಾನು ಏನ್ ಹೇಳೋದಂದ್ರೆ, ಈ ಗಾಂಜಾನ ಒಂದು ಏನಿದೆಯೋ ಒಂದೇ ಅಂತಲ್ಲ, ಮಾದಕ ವಸ್ತುಗಳು ಏನೇನಿದೆಯೋ ಅದನ್ನೆಲ್ಲ ನಿರ್ನಾಮ ಮಾಡಕ್ಕೆ ಒಂದು ಹೊಸ ರೀತಿ ಕಾನೂನನ್ನೇ ಸೃಷ್ಟಿ ಮಾಡ್ಬೇಕು ಅಂತ ನಾನು ಹೇಳ್ತೀನಿ. ಯಾಕೆ ಅಂದ್ರೆ ಎಷ್ಟೋ ಹೆಣ್ಣು ಮಕ್ಳಿಗೆ ಆ ಅವರು ಏನೇನ್ ಆಗಿದ್ದಾರೆ ಅಂತ ಪಾಪ ಗೊತ್ತೇ ಇರಲ್ಲ. ಯಾವ ರೀತಿ ಹೊಡೆದಾಕ್ತಾರೆ, ಹೆಂಗ್ ಯಾವ್ಯಾವ ರೀತಿ ಹೋಗಿರ್ತಾರೆ, ಎಲ್ಲೆಲ್ಲಿ ಬಿದ್ದಿರ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾನೇನ್ ಹೇಳ್ತೀನಿ ಅಂದ್ರೆ, ಈ ಎಲ್ಲ ಕಾನೂನು ಯಾಕೆಂದ್ರೆ ಇದು ಯಾಕಾಗ್ತದೆ ಅಂದ್ರೆ, ಇವೆಲ್ಲ ಈ ಕಾನೂನು ಬಹಿರಂಗವಾಗಿನೇ ಎಲ್ಲ ನಡೀತಾ ಇರೋವಾಗ ಏನು ಸಾರಿ ಈ ಮಾದಕ ವಸ್ತು ತಿಂದಿರ್ತಾರೆ, ಅವ್ರಿಗೆ ಏನ್ ಮಾಡ್ತೀನಿ ಅಂತ ಅರಿವಿರಲ್ಲ. ಆ ಅರಿವಿಲ್ದಿರುವಾಗ್ಲೇ ಈ ತರ ಎಲ್ಲ ಕೆಟ್ಟದ್ದು ಎಲ್ಲ ನಡೀತಾ ಇದೆ. ಅತ್ಯಾಚಾರ ಇರ್ಬೋದು, ಪ್ರತಿ ಒಬ್ರು ಹೊಡೆದಾಕೋದಿರ್ಬೋದು, ಒಬ್ರಿಗೆ ಚಾಕುವಿಂದ ಚುಚ್ಚೋದಿರ್ಬೋದು, ಏನೋ ಒಂದು ಈ ರೀತಿ ಮಾಡ್ತಾರೆ. ಅದಕ್ಕೋಸ್ಕರ ಎಲ್ಲಾ ನಮ್ಮ ಸರ್ಕಾರಕ್ಕೆ ತಿಳಿಸ್ತಾ ಇರೋದು ಮತ್ತೆ ನಮ್ಮ ಕಾನೂನಕ್ಕೂ ತಿಳಿಸ್ತಾ ಇರೋದು, ಇದನ್ನ ಸ್ವಲ್ಪ ತಡೆಗಟ್ಟಿ ಆದಷ್ಟು ಇದು ಹೆಣ್ಮಕ್ಳಿಗೆ ನ್ಯಾಯ ಕೊಡೋ ರೀತಿ ಮಾಡ್ಕೊಡ್ಬೇಕಂತ ಕೇಳ್ಕೊತೀನಿ. ತುಂಬಾ ನಮಸ್ಕಾರ ಮಾಡ್ತೀನಿ ಒನಕೆ ಓಬವ್ವ ಮಹಿಳಾ ಸಂಘದಿಂದ. ನಮ್ಮ ಗುಲಾಬ್ ಜಾಮ್ ಆಗಿ ತುಂಬಾ ನಮ್ಮ ಜೊತೆಲಿ ಇಷ್ಟು ವರ್ಷ ನಮ್ಮ ಜೊತೆಲಿ ಜೊತೆಯಾಗಿರೋ ಇನ್ನೂ ಅಷ್ಟು ಜೊತೆಲಿ ಜೊತೆಯಾಗಿರ್ಬೇಕು ನಮ್ಮ ಹಿರಿಯ ತಲೆಯವರು. ನಮ್ಮ ಉದ್ದೇಶ ನಮ್ಮ ರಾಖಿ ಹಬ್ಬ ರಕ್ಷಾಬಂಧನ ನಮ್ಮ ಮಂಜುನಾಥ್ ಅವ್ರಿಗೆ ಮತ್ತೆ ಆ, ನಾಗರಾಜ್ ಅವ್ರಿಗೆ ಮತ್ತೆ ನವೀನ್ ಸರ್ ಅವ್ರಿಗೆ ನಮ್ಮ ಕಾರ್ತಿಕ್ ಅವ್ರಿಗೆ ಕರ್ಸಿದೀವಿ. ಉದ್ದೇಶ ರ- ರಕ್ಷಾಬಂಧನಕ್ಕೆ ರಕ್ಷಾಬಂಧನದ ಶುಭಾಶಯಗಳು ಎಲ್ಲಾರ್ಗು.
ನಮ್ಮ ಸಂಘದಲ್ಲಿ ಒಂದು ರಕ್ಷಾಬಂಧನ ಮಾಡೋಣ ಅಂತ. ನಾವು ಸಮಾಜದಲ್ಲಿ ಭಾವೈಕ್ಯತೆ ಮೂಡಲಿ, ಎಲ್ಲಾ ಸಮುದಾಯ, ಎಲ್ಲಾ ಜಾತಿ ಧರ್ಮ ಎಲ್ಲ ಒಗ್ಗೂಡ್ಬೇಕು, ಒಗ್ಗೂಡು ಒಂದು ಕಾರ್ಯಕ್ರಮ ಮಾಡೋಣ ಅಂತ ಮಾಡಿದ್ವಿ. ನಮ್ಮ ಮೂಲ ಉದ್ದೇಶ ಎರಡ್ ಸಾವಿರದ ಹದಿನೈದರಲ್ಲಿ ಒನಕೆ ಮಹಿಳಾ ಸಂಘ ಶುರು ಮಾಡಿದಾಗ ನಮ್ಮ ಮೂಲ ಉದ್ದೇಶವೇ ನೊಂದ ಮಹಿಳೆಯರಿಗಾಗಿ ಮೊದಲನೇ ಧ್ವನಿ. ನಮ್ಮ ಉದ್ದೇಶನೇ ಅದು. ಯಾರ ಮಹಿಳೆಗೆ ಏನ್ ತೊಂದರೆ ಆಗ್ತದೆ, ಎಲ್ಲಿ ಏನಾಗ್ತದೆ, ಸದಾ ಮೇಡಮ್ ಅವ್ರು ನಾವು ಅದೇ ಹೇಳೋದು, ಅವ್ರು ಯಾವುದೇ ಧರ್ಮ ಆಗ್ಲಿ ಜಾತಿ ಆಗ್ಲಿ ನಾವು ಯಾವ್ದು ನೋಡ್ಬೇಡ್ರಿ, ಏನ್ ಹೆಣ್ಮಕ್ಳಿಗೆ ತೊಂದರೆ ಆಗ್ತದೆ ಫಸ್ಟ್ ಹೆಣ್ಮಕ್ಳನ್ನ ಕರ್ಸಿರಿ, ಕರ್ಸಿ ಅವ್ರಿಗೆ ಏನ್ ತೊಂದರೆ ಆಗ್ತದೆ ಅದ್ ನೋಡಿ ಅದನ್ನ ಪರಿಹಾರ ಕೊಡಿ ಅಂತ ನಾವ್ ಹೇಳ್ದಂಗೆ ಅವ್ರು ನಡ್ಕೊಂಡು ಇಲ್ಲಿವರೆಗೂ ಪ್ರತಿಯೊಂದ್ರಲ್ಲೂ ಅವ್ರ ಕೈಲಾದಷ್ಟು ಸಹಾಯ ಮಾಡ್ತಿದ್ದಾರೆ, ಪರಿಹಾರ ಮಾಡ್ತಿದ್ದಾರೆ. ನಾನಾ ರೀತಿ ಇರ್ಬೋದು, ಕೆಲವೊಂದ್ ಟೈಮ್ ಕಾನೂನಲ್ಲಿ ಪರಿಹಾರ ಸಿಗಲ್ಲ, ಅಂತ ಟೈಮಲ್ಲಿ ಸಂಘಟನೆಗೆ ಹೋಗ್ರಿ ಅಂತ ನಾವೇ ಕರೆಸ್ತೀವಿ. ಸಂಘಟನೆಗೆ ಬಂದಾಗ ಅದನ್ನ ಕೂರಿಸಿ ಇಲ್ಲಿ ಮಾತಾಡಿ ಒಂದು ಕೌಟುಂಬಿಕ ಇದಿರ್ಬೋದು, ಬೇರೆ ದೌರ್ಜನ್ಯ ಇರ್ಬೋದು, ಮಹಿಳೆಗಾದ ಅನ್ಯಾಯ ಇರ್ಬೋದು, ಬೇರೆ ಎಲ್ಲಾ ರೀತಿ ಸಮಸ್ಯೆಗಳನ್ನು ಮನೆಗೆ ಒನಕೆ ಒಬ್ಬ ಮಹಿಳಾ ಸಂಘದ ವತಿಯಿಂದ ಎಲ್ಲ ಬಗೆಹರಿಸ್ಕೊಂಡ್ ಬರ್ತಿದ್ದಾರೆ. ಇತ್ತೀಚೆಗೆ ಈಗ ಟೈಲರಿಂಗ್ ಕ್ಲಾಸ್ ಬೇರೆ ಮಾಡ್ತಿದ್ದಾರೆ. ಟೈಲರಿಂಗ್ ಕ್ಲಾಸ್ ಟೀಚರ್ ಅವರು ಬರ್ತಿದ್ದಾರೆ. ನಮ್ ಗುಲಾಬ್ ಜಾಮ್ ಮೇಡಮ್ ಅವರು ಫಸ್ಟ್ ಇದ್ರು, ಹಳಬ್ರು ಟೈಲರಿಂಗ್ ಕ್ಲಾಸ್ ಅಲ್ಲಿ ಅರ್ಧ ಆಯ್ತಾ, ಅವರು ಅವತ್ತಿಂದ ಇದ್ದಾರೆ ನಮ್ ಜೊತೆ. ಅವರು ಅಷ್ಟೇ ಏನೇ ಸಮಸ್ಯೆ ಇದ್ರು ಮಹಿಳೆಯರು ಫಸ್ಟ್ ಕರ್ಕೊಂಡ್ ಬರ್ತಾರೆ, ಇಲ್ಲಿ ಬನ್ನಿ ನಮ್ ಸಾರ್ ಇದ್ದಾರೆ, ನಮ್ ಮೇಡಮ್ ಇದ್ದಾರೆ, ಅದೇನ್ ಬೇಕಾದ್ರೂ ಪರಿಹರಿಸೋಣ ಆಗತ್ತೆ ಅಂತ ಸುಮಾರು ಸಮಸ್ಯೆಗಳಿಗೆ ಪರಿಹಾರ ಹುಡ್ಕೊಟ್ಟಿದೀವಿ. ನಾನು ಇಲ್ಲಿ ಸೇರಿರ್ತಕ್ಕಂಥ ಮಹಿಳೆಯರೆಲ್ಲ ಹೇಳೋದೇನಂದ್ರೆ, ಫಸ್ಟ್ ನಿಮ್ಮ ಗಂಡು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಗೌರವ ಕೊಡೋದನ್ನ ಕಲಿಸಿ. ಮನೆ ಮನೆಯಿಂದಲೇ ಶುರುವಾಗಬೇಕು. ನೀವು ಯಾವತ್ತು ಅದನ್ನ ಕಲಿಸ್ತೀರಾ ನೀವು ಅವತ್ತು ಸಮಾಜ ಸುಧಾರಣೆ ಆಗುತ್ತೆ, ಎಲ್ಲರಿಗೂ ಒಳ್ಳೆ ಉದ್ದೇಶ ಬರ್ತದೆ. ನಾವೇನ್ ಮಾಡ್ತೀವಿ, ಗಂಡ್ ಮಕ್ಳೆಲ್ಲ ಬಿಡು, ಹೆಣ್ಮಕ್ಳು ನೀವು ತಗ್ಗಿ ಬಗ್ಗಿ ನಡ್ರಿ ಅಂತ ಹೇಳ್ತೀರಾ, ಅದನ್ನ ಮಾಡಬೇಡಿ. ಫಸ್ಟ್ ನಿಮ್ ಗಂಡ್ ಮಕ್ಕಳಿಗೆ ಒಳ್ಳೆ ಉದ್ದೇಶ, ಸಮಾಜದಲ್ಲಿ ಒಳ್ಳೆ ರೀತಿ ಇರಂಗೆ, ಗೌರವ ಕೊಡಂಗೆ, ಹೆಣ್ಣು ಗೌರವ ಕೊಡೋ ತರ ನಡ್ಸ್ಕೊಳ್ಳಿ, ಆಗ ಸಮಾಜನೂ ಸುಧಾರಣೆ ಆಗ್ತದೆ. ನೀವ್ ಏನ್ ಇವತ್ತೆಲ್ಲ ಸೇರಿದ್ದೀರಾ, ಸಂತೋಷ ಆಗ್ತದೆ ನೋಡ್ಲಿಕ್ಕೆ. ನಿಮ್ದು ಏನೇ ಸಮಸ್ಯೆ ಇದ್ರು ಮೇಡಮ್ ಅವ್ರ ಹತ್ರ ಹೇಳಿ, ಕಾನೂನು ರೀತಿ ಏನ್ ಬೇಕಾದ್ ನಾನು ಅವತ್ತಿಂದ ಸಹಾಯ ಮಾಡ್ತಿದ್ದೀನಿ, ಮುಂದಕ್ಕೂ ಮುಂದುವರ್ಸ್ಕೊಂಡು ಹೋಗ್ತೀನಿ. ಎಲ್ಲರಿಗೂ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ, ಅದೇ ರೀತಿಯಾಗಿ ನನ್ನ ಸಹೋದರರಂತ ಕಾನೂನು ನಮ್ಮ ಸಂಘಟನೆಗಳ ಕಾನೂನು ಸಲಹೆಗಾರರಾದಂತಹ ನವೀನ್ ಕುಮಾರ್ ಅವ್ರಿಗೂ, ನನ್ನ ಸಂಘಟನೆ ಕರ್ನಾಟಕ ಮಹಾಜನಸೇನೆ ನಾಲ್ಕು ಪಿಲ್ಲರ್ಸ್ ಅಂತ ಏನ್ ಹೇಳ್ತೀವಿ, ಆ ಒಂದು ಪಿಲ್ಲರ್ಸ್ಗೆ ಒಂದು ಬಲವಾದ ಪಿಲ್ಲರ್ ಆದಂತ ನಮ್ಮ ನಾಗರಾಜ್ ಅವ್ರಿಗೆ, ನನ್ನ ಸಹೋದರ ಸಮಾನರಾದಂತ ಶ್ರೀನಿವಾಸ್ ಅವ್ರಿಗೆ, ಅದೇ ರೀತಿಯಾಗಿ ಒನಕೆ ಓಬವ್ವ ಮಹಿಳಾ ಸಂಘದ ಒಂದು ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ರಾಧಿಕಾ ಮೇಡಮ್ ಅವರು.
ಕರ್ನಾಟಕ ಮಹಾಜನಸೇನೆ ಎಂಬ ಸಂಸ್ಥೆಯನ್ನು ಕಟ್ಕೊಂಡು ನೊಂದಂತವ್ರ ಪರ, ಮಹಿಳೆಯರ ಪರ, ವಿದ್ಯಾರ್ಥಿಗಳ ಪರ, ಧ್ವನಿ ಇಲ್ಲದವರ ಪರ, ವೃದ್ಧರ ಪರ, ಆಶ್ರಮಗಳ ವಿಚಾರವಾಗಿ ಹಲವಾರು ವರ್ಷಗಳಿಂದ ನಮ್ಮ ಕಾರ್ಯಕ್ರಮಗಳಲ್ಲಿ ಒಂದು ಸಾರ್ಥಕತೆಯನ್ನ ಮೆಲ್ಕೊಂಡು ಬರ್ತಾ ಇದೀವಿ ನಾವು. ನಮ್ಮ ತಾಲೂಕು ಹಾಗೂ ನಮ್ಮ ರಾಜ್ಯಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ಹಳ್ಳಿಗೂ ತಲುಪುವಂತ ಕೆಲಸ ನಮ್ಮ ಕರ್ನಾಟಕ ಮಹಾಜನಸೇನೆ ಮಾಡ್ತಾ ಇದೆ. ಅದೇ ರೀತಿಯಾಗಿ ಹಲವಾರು ತಾಲೂಕು ಜಿಲ್ಲಾ ಮಟ್ಟಗಳಲ್ಲಿ ಆಯಾ ಭಾಗದ ಹಿರಿಯ ಹೋರಾಟಗಾರರು ಕೂಡ ನಮ್ಮ ಜೊತೆ ಕೈ ಜೋಡಿಸಲಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಮೂಲ ಉದ್ದೇಶ ಧ್ವನಿ ಇಲ್ಲದಂತವ್ರಿಗೆ, ದೀನ ದಲಿತರ ಪರವಾಗಿ, ನೊಂದಂತವರ ಪರವಾಗಿ, ವಂಚಿತರ ಪರವಾಗಿ, ನ್ಯಾಯ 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 ಸಿಗದೆ ವಂಚಿತರಾಗಿರೋ ಪರವಾಗಿ ನಿರಂತರ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ವಿ. ಅದೇ ರೀತಿಯಾಗಿ ನಮ್ಮ ಜೊತೆ ಸುಮಾರು ಹಲವಾರು ವರ್ಷಗಳಿಂದ, ಹತ್ತು ಹದಿನೈದು ವರ್ಷಗಳಿಂದ ಮಹಿಳಾ ಒಂದು ಶಕ್ತಿಯಾಗಿ ನನ್ನ ಜೊತೆ ರಾಧಾ ರಾಧಿಕಾ ಮೇಡಮ್ ಅವರು ನಿಲ್ತಾ ಬಂದಿದ್ದಾರೆ. ಅದೇ ರೀತಿಯಾಗಿ ಒಂದು ಸಹೋದರ ಸಮ ಸಂಬಂಧ ಇದ್ರೂ ಕೂಡ ಹೊರ ಪ್ರಪಂಚದಲ್ಲಿ ನಾವು ಒಂದು ಹೋರಾಟಗಾರರಾಗಿ ಗುರುತಿಸ್ಕೊಳ್ತಾ ಪ್ರತಿ ಕಡೆ ಕೂಡ ಅವ್ರು ಏನೇ ನಿರ್ಧಾರಗಳು ತಗೊಂಡ್ರು ಕೂಡ ನನ್ನ ನನ್ನ ಪಾಲು ಅದ್ರಲ್ಲಿ ನನ್ನ ಪಾಲಿದೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾನು ಮನಸ್ಫೂರ್ತಿಯಾಗಿ ಅವ್ರ ಜೊತೆ ಕೈ ಜೋಡಿಸ್ತಾ ಬರ್ತೀನಿ. ಇದೇ ಒಂದು ನಿಟ್ಟಿನಲ್ಲಿ ಅವ್ರ ಪ್ರೀತಿಯಿಂದ ಕರೆದು ಒಂದು ಒಂದು ಅಣ್ಣ ತಮ್ಮ ಸ್ಥಾನ ಕೊಟ್ಟು ನನಗೆ ಇಷ್ಟು ಪ್ರೀತಿ ಕೊಡುವಾಗ ನಮ್ ಕೈಲಾದಷ್ಟು ನಾವು ಸಮಾಜಕ್ಕೆ ಏನಾದ್ರು ಕೊಡ್ಬೇಕು. ನಮ್ ಕೈಲಾದಷ್ಟು, ನಾನು ಕೋಟ್ಯಾಧಿಪತಿ ಅಲ್ಲದೆ ಹೋದ್ರು ಕೂಡ ನನ್ನ ಸಂಪಾದನೆ ಈ ಹದಿನೈದು ಇಪ್ಪತ್ತು ವರ್ಷದಲ್ಲಿ ಸಂಪಾದನೆ ಮಾಡೋದು ಏನಾದ್ರು ಇದೆಯಂದ್ರೆ ಅದು ಜನ ಕೊಟ್ಟಂತ ಪ್ರೀತಿ. ಆ ಪ್ರೀತಿ ವಿಶ್ವಾಸಕ್ಕೆ ನಾನು ಭಾರಿ ಅಭಾರಿ ಆಗ್ತೀನಿ. ನಾನು ಕೂಡ ನಿಮ್ಮಂತವ್ರ ಹೊಟ್ಟೆಯಲ್ಲಿ, ಸಾಮಾನ್ಯ ವ್ಯಕ್ತಿಯ ಹೊಟ್ಟೆಯಲ್ಲಿ ಹುಟ್ಟು ಬಂದಿರಂತ ನಮ್ಮ ಕುಟುಂಬಗಳಲ್ಲಿ ಮಿಡಲ್ ಕ್ಲಾಸ್ ಜನ ಆ ಜೀವನ ಹೊಂದಿರುವಂತದ್ದು. ಆ ಒಂದು ಉದ್ದೇಶ ಇಟ್ಕೊಂಡು ನಾವು ಸಮಾಜಕ್ಕೆ ಏನಾದ್ರು ಕೊಡ್ಬೇಕು, ಜನ ಕೊಡೋ ಪ್ರೀತಿಗೆ ನಾವೇನಾದ್ರು ಕೊಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಕೈಲಾದ ಸ್ವಂತ ನನ್ನ ಆರ್ಥಿಕವಾಗಿ ನನ್ನ ಕೈಲಾದ ಸಹಾಯ ಮಾಡ್ತಾನು ಕೂಡ ಹಲವಾರು ಸರ್ಕಾರದಡಿಯಲ್ಲಿ ಏನೇನು ಸಾಮಾನ್ಯ ಜನಕ್ಕೆ ಸಿಗಕ್ ಸಾಧ್ಯ, ಏನು ತಲುಪಿಸ್ಬೋದು, ಸರ್ಕಾರ ಏನು ಬಾಬಾ ಸಾಹೇಬರ ಸಿದ್ಧಾಂತಗಳ ಅಡಿಯಲ್ಲಿ ಅಷ್ಟು ವರ್ಷಗಳಿಂದ ಶತಮಾನಗಳಿಂದ ಅವರು ಹೆಣ್ಣು ಮಕ್ಕಳಿಗೆ ಧ್ವನಿಯಾಗಿ ಬಾಬಾ ಸಾಹೇಬರು ಆ ಒಂದು ಯಾವುದೇ ಜಾತಿಗೋಸ್ಕರ ಅಲ್ಲದೆ ನೊಂದಂತರ ಪರ, ಹೆಣ್ಣು ಮಕ್ಕಳ ಪರ, ಹೆಣ್ಣು ಮಕ್ಕಳಿಗೆ ಇವತ್ತು ಒಂದು ಓಟ ಹಕ್ಕನ್ನ, ಅವರು ಒಂದು ವಾಕ್ ಸ್ವಾತಂತ್ರ್ಯವನ್ನ, ಹೊರಗಡೆ ಹೋಗಿ ಕೆಲಸ ಮಾಡುವಂತ ಹಕ್ಕನ್ನ ಯಾರಾದ್ರೂ ಈ ದೇಶದಲ್ಲಿ ಕೊಟ್ಟಿದ್ದಾರೆ ಅಂದ್ರೆ ಅದು ಬಾಬಾ ಸಾಹೇಬರು ಮಾತ್ರ.
बच्चा मेरे को हाँ, अभी नहीं, अभी बात करो बस। अच्छा, करो नको बात करो।
ಇವತ್ತು ಹೆಣ್ಮಕ್ಳು ಇವತ್ತು ಇಷ್ಟು ಸ್ವತಂತ್ರವಾಗಿ ಹೊರಗಡೆ ಓಡಾಡ್ಕೊಂಡು ಏನೋ ಒಂದು ಕೆಲಸ ಮಾಡಿ ತಮ್ಮ ಮಕ್ಕಳನ್ನ ಓದ್ಸ್ಕೊ ಓದ್ಕೊಳ್ಳೋದಕ್ಕೆ, ಆ ಜೀವನ ಮಾಡೋದಕ್ಕೆ ಅವಕಾಶ ಇದೆ. ಇವತ್ತು ನಮ್ಮ ಹಕ್ಕನ್ನ ನಾವು ಚಲಾ ಚಲಾಯಿಸೋದಕ್ಕೆ ಅಧಿಕಾರ ಭಗವಂತ ನಮ್ಗೆ ಇವತ್ತು ಕೊಟ್ಟಿದ್ದಾನೆ ಅಂದ್ರೆ ಆ ಒಂದು ಅಧಿಕಾರವನ್ನ, ಹಕ್ಕನ್ನ ಬಾಬಾ ಸಾಹೇಬ್ರು ಸಂವಿಧಾನದ ಮೂಲಕ ನಮ್ಗೆಲ್ಲರೂ ಕೊಟ್ಟಿರುವಂತದ್ದು. ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಎಷ್ಟೋ ಅಧಿಕಾರಗಳನ್ನ ತ್ಯಾಗ ಮಾಡಿ ಸಾರ್ವಜನಿಕ ಸಮಾಜಕ್ಕೆ ಸಮಾಜಕ್ಕೆ ಏನಾದ್ರು ಕೊಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಎಷ್ಟೋ ಅಧಿಕಾರಗಳನ್ನ ಬಿಟ್ಟು ಬಂದಂತವ್ರು ಬಾಬಾ ಸಾಹೇಬ್ರು. ಇವತ್ತು ನಮ್ಮ ಊಟ, ನಮ್ಮ ಬಟ್ಟೆ ನಾವು ಹಾಕೊಂಡಿದೀವಿ, ನಾವು ಓಡಾಡ್ತಾ ಇದೀವಿ, ನಮ್ಮ ಜೀವನ ನಾವು ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಮೂಲ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ನಮ್ಮ ಲಾಯರ್ ಸಾಹೇಬ್ ಇರ್ಬೋದು, ಅವರು ಒಂದು ಎಜುಕೇಶನ್, ಒಂದು ಒಂದು ವಿದ್ಯಾಭ್ಯಾಸವನ್ನ ಪಡೆದು ಇವತ್ತು ಅವರೊಂದು ಹಲವಾರು ಜನಕ್ಕೆ ಒಂದು ನ್ಯಾಯದ ಮುಖಾಂತರ, ಒಂದು ವಕೀಲರಾಗಿ ನ್ಯಾಯದ ಮುಖಾಂತರ ನ್ಯಾಯ ಕೊಡ್ತಾರಂದ್ರೆ ಅದರಲ್ಲೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಒಂದು ಸುಮಾರು ಖ್ಯಾತಿಗಳಿದ್ದಾರೆ. ದೇವರು ಏನಿದೆ, ಧರ್ಮ ಏನಿದೆ, ಅವ್ರ ಮನೆಯಲ್ಲಿ ಅವ್ರ ಧರ್ಮವನ್ನು ಪಾಲನೆ ಮಾಡಿ, ಅವ್ರವ್ರ ಧರ್ಮ ಅವ್ರವ್ರಿಗೆ ಹೆಚ್ಚು, ಅದಕ್ಕೆ ಯಾರು ಕೂಡ ಅಡ್ಡಿಪಡಿಸೋದಕ್ಕೆ ಯಾರು ಕೂಡ ಅಧಿಕಾರ ಇಲ್ಲ. ಆ ಯಾರ್ಯಾರು ಈಗ ಮುಸಲ್ಮಾನ್ ಬಾಂಧವರು ಏನಿದ್ದೀರಿ, ಮನೆಯಲ್ಲಿ ಆ ಇದು ಕುರಾನ್ ಇಟ್ಟು ಪೂಜೆ ಮಾಡ್ತೀವಿ. ಅದೇ ರೀತಿಯಾಗಿ ಆ ಕ್ರೈಸ್ತವ್ರು ಏನ್ ಮಾಡ್ತೀವಿ, ಆ ಒಂದು ಸಮುದಾಯದ ನಮ್ಮ ಸಹೋದರರು ಮನೆಯಲ್ಲಿ ಬೈಬಲ್ ಇಟ್ಟು ಪೂಜೆ ಮಾಡ್ತಾರೆ. ಹಿಂದೂ ಸಮುದಾಯದವರು ನಾವು ಹಲವಾರು ಭಗವದ್ಗೀತೆಯಿಂದ ಹಿಡಿದು ರಾಮಾಯಣದಿಂದ ಹಿಡಿದು ಹಲವಾರು ಗ್ರಂಥಗಳನ್ನ ಇಟ್ಟು ಪೂಜೆ ಮಾಡ್ತೀವಿ. ಇದೆಲ್ಲ ಮನೆಯಲ್ಲಿ ನಮ್ಮ ಜೀವನ ಶೈಲಿಗೋಸ್ಕರ ನಾವೊಂದು ಅವತ್ತಿನಿಂದ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿರಂತ ಒಂದು ಸಂಪ್ರದಾಯಗಳನ್ನ ಅಳವಡಿಸ್ತಾ ಬರ್ತೀವಿ. ಆದ್ರೆ ಈ ಎಲ್ಲಾ ಸಮುದಾಯಗಳು ಆಚೆ ಕಡೆ ಸಮಾಜದಲ್ಲಿ ಬದುಕಬೇಕಾದ್ರೆ ಈ ಎಲ್ಲಾ ಗ್ರಂಥಗಳು ಎಷ್ಟು ಮುಖ್ಯನೋ ಅದಕ್ಕಿಂತ ದೊಡ್ಡ ಗ್ರಂಥ ಇವತ್ತು ನಮ್ಮ ಸಂವಿಧಾನದ ಗ್ರಂಥದಲ್ಲಿ ನಾವೆಲ್ಲ ಇದೀವಿ. ನಮ್ಮ ಸಂವಿಧಾನ ನಮ್ಗೆ ಎಲ್ಲದಕ್ಕಿಂತ ಹೆಚ್ಚಾಗಿದ್ದು, ಮಿಗಿಲಾಗಿದ್ದು ಅಂತ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಹಲವಾರು ಜನಕ್ಕೆ ನ್ಯಾಯ ಕೊಡಿಸ್ತಾ ಇದ್ದೀನಿ, ಎಲ್ಲಿ ಆದ್ರೂ ಕುತ್ಕೊಂಡು ನಾನು ಧರಣಿ ಮಾಡಬಲ್ಲೆ, ಯಾವುದೇ ಅಧಿಕಾರಿಗಳ ಹತ್ರ ನಾನು ಜೋರಾಗಿ ಟೇಬಲ್ ಗುದ್ದಿ ಅನ್ಯಾಯ ಆದವ್ರಿಗೆ ನ್ಯಾಯ ಕೊಡಿಸಬಲ್ಲೆ. ಇದಕ್ಕೆಲ್ಲ ಕಾರಣ ಕೂಡ ಹಲವಾರು ಸಂಘಟನೆಗಳು ನಮ್ಮ ದೇಶಾದ್ಯಂತ ಇವತ್ತು ಎಷ್ಟು ಸಂಘಟನೆ ಕಟ್ಕೊಂಡು ಆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ಇವತ್ತು ಹಕ್ಕನ್ನ ಕೊಟ್ಟಂತವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ನಾನು ಈ ಈ ನಿಮಿಷದಲ್ಲಿ ತುಂಬಾ ಹೆಮ್ಮೆ ಪಡ್ತಾ ಹೇಳ್ತಾ ಇದ್ದೀನಿ. ಇಷ್ಟಪಡ್ತೀನಿ. ಈ ಕಾರ್ಯಕ್ರಮಕ್ಕೆ ಕರೆಸಿ ಇಷ್ಟು ಪ್ರೀತಿ ಕೊಟ್ಟಿದ್ದೀರಿ. ಈ ವಿಚಾರವಾಗಿ ಕೆಲವು ವಿಚಾರಗಳನ್ನ ತಮ್ಮ ಹತ್ರ ಒಂದ್ ಎರಡ್ ಮೂರು ವಿಚಾರ ನನ್ನ ವೈಯಕ್ತಿಕ ಜೀವನದಲ್ಲಿ ನಾನು ಯಾವ್ದು ಕೂಡ ನಾನು ಮಾತಾಡಕ್ ಹೋಗಲ್ಲ. ಸಾಮಾಜಿಕವಾಗಿ ನಮ್ಮ ಕೈಲಾದಂತ ಸಹಾಯನ ನಮ್ಮ ನಮ್ಮ ನಂಬಿರೋಂಥವ್ರಿಗೆ, ನಮ್ಮ ಮೇಲೆ ಭರವಸೆ ಇಟ್ಟಿರೋಂಥವ್ರಿಗೆ ತಲುಪಿಸುವಂತ ಕೆಲಸ ಮಾಡ್ಬೇಕು ಅನ್ನೋದು ನಮ್ಮ ಉದ್ದೇಶ. ಮುಂದಿನ ದಿನಗಳಲ್ಲಿ ಈಗ ರಾಧಿಕಾ ಮೇಡಮ್ ಅವ್ರು ಏನಿದ್ದಾರೆ, ಅವ್ರ ಹತ್ರ ಪ್ರತಿಯೊಂದು ಕೂಡ ನಿಮ್ಗೆ ಹೆಣ್ಣು ಮಕ್ಕಳಿಗೆ ಆರ್ಥಿಕವಾಗಿ ಸರ್ಕಾರದಿಂದ ಏನೇನು ಅನುದಾನಗಳು ಸಿಗ್ಬೋದು ಅನ್ನೋದನ್ನ ಲಿಸ್ಟ್ ಅವ್ರ ಹತ್ರ ಸಿಗ್ತದೆ. ಪ್ರತಿಯೊಂದು ನಾನೀಗ ಕೆಲವು ಕೆಲವು ವಿಚಾರಗಳನ್ನ ತಮ್ಗೆ ಹೇಳ್ತೀನಿ, ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ನೀವು ಡೈರೆಕ್ಷನ್ ತಗೊಳ್ಳಿ, ಅದ್ ಹೆಂಗೆ ಮಾಡ್ಬೇಕು ಏನು ಅಂತ ನಾನು ಮೇಡಮ್ ಅವ್ರಿಗೆ ಹೇಳಿರ್ತೀನಿ, ತಾವೆಲ್ಲ ಅದನ್ನ ಮಾಡಿ ಅದನ್ನ ಪಡ್ಕೊಳ್ಳಿ. ಒಬ್ಬ ಮಹಿಳಾ ಸಂಘ ಮಾಡ್ಕೊಂಡಿದ್ದಾರೆ, ಅದು ಇದು ಎರಡು ಕೂಡ ಜೊತೆಲಿ ಹೋಗೋಣ. ಎಲ್ಲಾದ್ರೂ ಒಂದು ಹೆಣ್ಮಗುಗೆ ತೊಂದರೆ ಆದಾಗ ಅವ್ರಿಗೆ ನ್ಯಾಯ ಸಿಗ್ಲಿಲ್ಲ ಅಂದಾಗ ನಾವು ಒಟ್ಟಿಗೆ ಹೋರಾಟ ಮಾಡೋಣ. ಅದ್ರ ಜೊತೆಗೆ ಕಾನೂನಡಿಯಲ್ಲಿ ಏನ್ ಮಾಡಕ್ ಸಾಧ್ಯನೋ ಅದನ್ನ ನವೀನ್ ಅನ್ನೋರು ಕೂಡ ಮಾಡ್ಕೊಂಡು ಬಂದಿದ್ದಾರೆ, ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾವು ಸದಾ ಚಿರಋಣಿಯಾಗಿರ್ತೀವಿ. ಅದೇ ರೀತಿಯಾಗಿ ನನ್ನ ಜೊತೆ ಪ್ರತಿ ತಾಲೂಕುಗಳಲ್ಲೂ ಕೂಡ ನಮ್ಮ ಸಂಘಟನಾಕಾರರಿದ್ದಾರೆ. ಎಲ್ಲಾರು ಕೂಡ ನಾನು ಅಷ್ಟೇ ಒಂದು ಪ್ರೀತಿ ವಿಶ್ವಾಸದಲ್ಲಿ ನಡ್ಕೊಂಡು ಹೋಗ್ತೀವಿ. ಮುಂದಿನ ದಿನದಲ್ಲಿ ನೀವೆಲ್ಲ ಕೂಡ ನನ್ನ ಜೊತೆ ಕೈ ಜೋಡಿಸ್ಬೇಕಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್.
ಮೊದಲನೇದಾಗಿ ಜೈ ಭೀಮ್.
ಜೈ ಭೀಮ್.
ಏನಿ ದಿನ ಒನಕೆ ಓಬವ್ವ ಮಹಿಳಾ ಸಂಘದ ವತಿಯಿಂದ ನಮ್ಮನ್ನ ಬಹು ಆತ್ಮೀಯವಾಗಿ ಸ್ವಾಗತ ಮಾಡಿ ರಕ್ಷಾಬಂಧನ ಆಚರಣೆ ಮಾಡೋ ವಿಚಾರವಾಗಿ ನನಗೆ ಸುಮಾರು ಒಂದು ಮೂರು ದಿವಸದ ಮುಂಚೆನೆ ಆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ರಾಧಿಕಾ ಮೇಡಮ್ ಅವರು ನನಗೆ ತಿಳಿಸಿದ್ರು. ಅದೇ ರೀತಿಯಾಗಿ ನಾವು ಕೂಡ ನಮ್ಮ ಸಂಘಟನೆ ಹಾಗೂ ಆ ನವೀನ್ ಅಣ್ಣವರ ಒಂದು ಕಾನೂನು ಸಲಹೆಗಾರರಾದಂಥ ನವೀನ್ ಅಣ್ಣವ್ರ ಕಡೆ ವಕೀಲರವರು ಅವರೆಲ್ಲ ಸೇರಿ ನಮ್ಮನ್ನ ಇವತ್ತು ಆಹ್ವಾನ ಮಾಡಿ ಬಹು ಪ್ರೀತಿಯಿಂದ ಅವ್ರ ಸಂಘಟನೆ ಆ ಪದಾಧಿಕಾರಿಗಳು ಹಾಗೂ ಸಾಮಾನ್ಯ ಕಾರ್ಯಕರ್ತರು, ಪ್ರತಿಯೊಂದು ಮಹಿಳಾ ಶಕ್ತಿ ಕೂಡ ಇವತ್ತು ನಮ್ಮನ್ನ ಕರೆಸಿ ಒಂದು ಪ್ರೀತಿಯಿಂದ ಅಣ್ಣ ತಮ್ಮಂದ್ರ ಒಂದು ಅಕ್ಕ ಅಕ್ಕ ತಂಗಿಯರು ನನಗೆ ತೋರಿಸಿರುವಂತ ಪ್ರೀತಿ ನನ್ನ ಈ ಜನ್ಮದಲ್ಲಿ ಮರೆಯಕ್ಕೆ ಸಾಧ್ಯ ಇಲ್ಲ. ಏನಪ್ಪಾ ಅಂದ್ರೆ ಇಪ್ಪತ್ತು ವರ್ಷಗಳ ಹದಿನೈದು ಇಪ್ಪತ್ತು ವರ್ಷಗಳ ಹೋರಾಟದಲ್ಲಿ ಸಾಮಾಜಿಕ ಕೆಲಸಗಳು ಮಾಡ್ತಾ ಗಳಿಸಿರೋದೇನಪ್ಪಾ ಅಂದ್ರೆ ನಾನು ಆಸ್ತಿ ಗಳಿಸ್ಲಿಲ್ಲ, ಅಂತಸ್ತು ಗಳಿಸ್ಲಿಲ್ಲ, ಜನಗಳ ಪ್ರೀತಿ ಈ ಕೂಡ ಈ ಜನ ಕೊಟ್ಟಿರುವಂತ ಈ ಪ್ರೀತಿ ನನಗೆ ತುಂಬಾ ಆಸ್ತಿ ಆಸ್ತಿಗಿಂತ ಹೆಚ್ಚು ನನಗೆ ಆ ಒಂದು ಪ್ರೀತಿ ನಾನು ಗಳಿಸಿದ್ದೀನಿ. ಆ ಒಂದು ಪ್ರೀತಿಯಿಂದ ಕರೆಸಿ ನಮ್ಮನ್ನ ನೀನ್ ನೋಡಿ, ನನ್ನ ಜೀವನದಲ್ಲಿ ನಾನು ಈ ರೀತಿ ಯಾವತ್ತೂ ಕೂಡ ರಾಖಿ ಕಟ್ಸ್ಕೊಂಡಿಲ್ಲ. ತುಂಬಾ ಬಡ ಕುಟುಂಬದಿಂದ ಬಂದಂತವ್ರು ನಾವು. ಇವತ್ತು ನಾನೊಂದು ಶ್ರೀಮಂತನಾಗಿದ್ದೀನಿ. ಅದಕ್ಕೆಲ್ಲ ಕಾರಣ ನಾವು ಮಾಡಿರುವಂತ ಕೆಲಸಗಳು, ಸಮಾಜಮುಖಿ ಕಾರ್ಯಗಳು, ನಮ್ಮ ಮೇಲೆ ಜನ ಇಟ್ಟಿರುವಂತ ಪ್ರೀತಿ, ವಿಶ್ವಾಸ. ಹಾಗಾಗಿ ನಮ್ಮನ್ನ ನಮ್ಗೆ ಕೊಟ್ಟಿರುವಂತ ಈ ಜನ ಕೊಟ್ಟಿರುವಂತ ಪ್ರೀತಿ ನನಗೆ ಆಸ್ತಿ ಅಂತ ತಿಳ್ಕೊಳ್ತೀನಿ. ಅದ ಈ ಒಂದು ನಮ್ಮನ್ನ ಈ ಒಂದು ಆಫೀಸ್ಗೆ ಕರೆಸಿ ನಮಗೆ ಸ್ವಂತ ಜೊತೆಯಲ್ಲಿ ಹುಟ್ಟದೇ ಇದ್ರು ಕೂಡ ಸ್ವಂತ ಅಕ್ಕ ತಂಗಿ ರೀತಿ ನಮ್ಮನ್ನ ನಡ್ಸ್ಕೊಂಡಂತ ಆ ಒನಕೆ ಒಬ್ಬ ಮಹಿಳಾ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ರಾಧಕ್ಕ ಅವ್ರಿಗೂ ಹಾಗೂ ನನ್ನ ಸಹೋದರಿ ಸಮಾನರಾದಂಥ ಆಶಾ ಅವ್ರಿಗೆ, ಮತ್ತೆ ನಮ್ಮ ತಂಗಿ ತಂಗಿ ದೇವರು ಕೊಟ್ಟ ತಂಗಿ ಅವೆಲ್ಲ ಕೂಡ ತುಂಬಾ ದೂರದಿಂದ ಬಂದು ನಮಗೆ ಶುಭ ಹಾರೈಸಿದ್ದಾರೆ. ಈ ಒಂದು ಋಣನ ನಾನು ತೀರ್ಸಕ್ ಸಾಧ್ಯ ಇಲ್ಲ. ಮತ್ತಷ್ಟು ಒಳ್ಳೆ ಕೆಲಸಗಳು ಮಾಡುವ ಮುಖಾಂತರ ಸಮಾಜದಲ್ಲಿ ನಾನು ಮತ್ತೆ ಒಳ್ಳೆ ವ್ಯಕ್ತಿಯಾಗಿ ಇವ್ರಿಗೆಲ್ಲ ಒಂದು ಹೆಮ್ಮೆ ತರುವಂತ ಒಂದು ವ್ಯಕ್ತಿಯಾಗಿ ನಿಂತು ಸಮಾಜಮುಖಿ ಕಾರ್ಯಗಳನ್ನ ನಾನು ಮಾಡ್ತೀನಿ ಅಂತೇಳಿ ನಾನು ಈ ಮೂಲಕ ಮಾತು ಕೊಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ನಾನು ಕೆಲವು ಇಲ್ಲಿ ಬಂದಿರೋಂಥ ಹೆಣ್ಣು ಮಕ್ಕಳಿಗೆ ಅವರು ಕೊಟ್ಟಿರೋಂಥ ಪ್ರೀತಿ ನಾವು ಯಾವುದೇ ಕಾರಣಕ್ಕೂ ತೀರ್ಸಕ್ ಸಾಧ್ಯ ಇಲ್ಲ. ಆದ್ರೂ ಕೂಡ ಕೆಲವು ಯೋಜನೆಗಳನ್ನ ನಮ್ಮ ಸಂಘಟನೆ ಅಡಿಯಲ್ಲಿ ಹಾಗೂ ಸರ್ಕಾರದ ಅಡಿಯಲ್ಲಿ ಯಾವ್ಯಾವ ಯೋಜನೆಗಳು ಸಾಮಾನ್ಯ ಜನಕ್ಕೆ ಕೊಡೋಕೆ ಸಾಧ್ಯನೋ ಆ ಒಂದು ಯೋಜನೆಗಳನ್ನ ಇವತ್ತು ಶ್ರೀ ಒನಕೆ ಓಬವ್ವ ಮಹಿಳಾ ಸಂಘದ ವತಿಯಿಂದ ಹಾಗೂ ಕರ್ನಾಟಕ ಮಹಾಜನಸೇನೆ ವತಿಯಿಂದ ಕೆಲವು ಕೆಲವು ಆ ಸರ್ಕಾರದ ಅಡಿಯಲ್ಲಿ ಬರುವಂತ ಯೋಜನೆಗಳನ್ನ ಆ ಸಾಮಾನ್ಯ ಜನಕ್ಕೆ ತಿಳಿಸ್ಕೊಡುವಂತ ಕೆಲಸ ನಾವು ಮಾಡಿದ್ದೀವಿ. ಆ ಒಂದು ಆ ಕಾರ್ಯಗಳನ್ನ ಆ ಒಂದು ಸಂಬಂಧಪಟ್ಟಂತ ಇಲಾಖೆಗಳನ್ನ ಯಾವ ಇಲಾಖೆಗಳನ್ನ ಮೀಟ್ ಮಾಡಬೇಕು, ಯಾವ ಅನುದಾನಗಳನ್ನ ಯಾವ ರೀತಿ ಪಡ್ಕೋಬೇಕು ಅನ್ನೋದನ್ನ ಒಂದು ಸಲಹೆ ಸೂಚನೆಗಳನ್ನ ಕೊಡುವಂತ ಮುಖಾಂತರ ಈ ಕಾರ್ಯಕ್ರಮವನ್ನ ತುಂಬಾ ಯಶಸ್ವಿಯಾಗಿ ನಡೆಸ್ಕೊಟ್ಟಂತ ಬಂದಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ಹಾಗೂ ನನ್ನ ಸಹೋದರ ಸಮಾನರಾದಂತ ಎಲ್ಲರಿಗೂ ಕೂಡ ನಾನು ವಂದನೆಗಳನ್ನ ಹೇಳ್ತೀನಿ. ಜೈ ಭೀಮ್, ಜೈ ಭೀಮ್.